ಹೆಣ್ಣು ಮಕ್ಕಳು ಸಮಾಜದಲ್ಲಿ ಹೇಗಿರಬೇಕು, ಏನು ಮಾಡಬೇಕು, ಏನನ್ನ ಮಾಡಬಾರ್ದು, ಸುರಕ್ಷತೆಯಾಗಿರಲು ಯಾವ ಮಾರ್ಗ ಅನುಸರಿಸಬೇಕು ಎಂಬಿತ್ಯಾದಿ ವಿಷಯಗಳ ಬಗ್ಗೆ ವಿಶೇಷ ಉಪನ್ಯಾಸ ಮುಧೋಳದಲ್ಲಿ ನಡೆಯಿತು. ಬಸವೇಶ್ವರ ಮಹಿಳಾ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮುಧೋಳ ಪೊಲೀಸ್ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ಜಯಶ್ರೀ ವಾಜಂತ್ರಿ ಅವರು ಉಪನ್ಯಾಸ ನೀಡಿದರು.
ಎಲ್ಲರಿಗೂ ಮಿಂಗಲಾಗಿ ಇರುವಂಗಿಲ್ಲ. ಸಾಲಿ ಒಳಗೆ ಬರ್ತೀರಾ, ಸಾಲಿ ಒಳಗೆ ಬಂದಾಗ ನಾನು ಎದಕ್ಕೆ ಬಂದಿದ್ದೀನಿ, ನಾನು ಸಾಲಿ ಕಲಿಯಕ್ಕೆ ಬಂದಿದ್ದೀನಿ, ನನ್ನ ಕೆಲಸ ಏನು ಸಾಲಿ. ಕ್ವಶನ್ ಅರ್ಥ ಆಗಲಿಲ್ಲ, ನಿಮ್ಗೆ ಸಂಬಂಧಪಟ್ಟ ಲೆಸನ್ ಯಾರು ಹೇಳಿರ್ತಾರಲ್ಲ, ಸರ್ ನಮ್ಗೆ ಇದು ಪ್ರಶ್ನೆ ನನಗೆ ಅರ್ಥ ಆಗಲಿಲ್ಲ, ಇದು ಕ್ವಶನ್ ನನಗೆ ಅರ್ಥ ಆಗಲಿಲ್ಲ, ನೀವು ಅಲ್ಲಿ ಕೇಳ್ಬೋದು. ಬೇಡ ಸಾಲಿ ಒಳಗನ ಕೇಳ್ಬೋದು. ಬೇಡ ನೀವು ಕ್ಲಾಸ್ ಮುಗಿದ ತಕ್ಷಣ ಸರ್ ನನ್ಗೆ ಹಿಂಗೈತ್ರಿ ಸರ್, ನನಗೆ ಒಂದಿಟ ಹೇಳ್ರಿ. ತದೇಕ ಚಿತ್ತದಿಂದ ನೀವು ಲೆಸನ್ನ ಕೇಳಿದ್ರಂದ್ರೆ ನಿಮಗೆಲ್ಲ ಮಾ ಇದನ್ನಾಗುತ್ತೆ. ಫೋನ್ ಯೂಸ್ ಅದ್ರದ್ದು ನಿಮ್ಗೆ ನೆಸೆಸಿಟಿ ಇಲ್ಲ, ನಿಮ್ಗೆ ಫೋನ್ದ ಅವಶ್ಯಕತೆ ಐತಿ, ಅದನ್ನು ಎಷ್ಟು ಬಳಕೆ ಮಾಡ್ಕೋಬೇಕು. ನಿಮ್ಗೆ ಕ್ಲಾಸದ್ದು ಇದನ್ನಿರಲಿ, ಆನ್ಲೈನಿಂದ ಏನಾದರೂ ನಿಮ್ಗೆ ತಗೋಬೇಕಾ ಅಥವಾ ನಿಮ್ದು ಮೆಸೇಜು ನಿಮಗೆ ಏನೋನೋ ನಿಮಗೆ ಉಪಯೋಗ ಆಗಂಥದ್ದು ಅಷ್ಟು ಮಾತ್ರ ಉಪಯೋಗ ಮಾಡಿ.
ಮಹಿಳಾ ಜಾಗೃತಿ ಮತ್ತು ಕಾನೂನು ಅರಿವು ಎಂಬ ವಿಷಯದ ಬಗ್ಗೆ ಕಾಲೇಜಿನ ವಿದ್ಯಾರ್ಥಿನಿಯರು ಮಾಹಿತಿ ಪಡೆದುಕೊಂಡರು. ಪ್ರಾಂಶುಪಾಲ ಮಾರುತಿ ಮೋರೆ ಮಾತನಾಡಿ ಕಾರ್ಯಕ್ರಮದ ಬಗ್ಗೆ ತಿಳಿಸಿದರು.
ಮಹಿಳಾ ಜಾಗೃತಿ ಹಾಗೂ ಕಾನೂನು ಅರಿವು ಕಾರ್ಯಕ್ರಮವನ್ನು ಮುಧೋಳ್ ಪೊಲೀಸ್ ಠಾಣೆ ಸಹಯೋಗ ಹಾಗೂ ರನ್ನ ವಾಹಿನಿಯ ನೇತೃತ್ವದಲ್ಲಿ ನಮ್ಮ ಮಹಾವಿದ್ಯಾಲಯದಲ್ಲಿ ಇಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಪ್ರಸ್ತುತವಾಗಿ ಮಹಿಳೆಯರು ಎದುರಿಸಿರ್ತಕ್ಕಂಥ ಸಮಸ್ಯೆಗಳು, ಆನಂತರ ದೌರ್ಜನ್ಯಗಳು, ಇವುಗಳನ್ನು ಯಾವ ರೀತಿಯಾಗಿ ಎದುರಿಸಬೇಕು ಅಂತಕ್ಕಂಥ ವಿಷಯಕ್ಕೆ ಸಂಬಂಧಪಟ್ಟಂಗೆ ಸಮಗ್ರವಾಗಿ ರನ್ನ ಟಿವಿಯ ವರದಿಗಾರರಂಥ ಅವಿನಾಶ್ ಅವರು ಸಮರ್ಪಕವಾಗಿ ಮಾತನಾಡಿದರು. ಜೊತೆಗೆ ಮುಧೋಳ್ ಪೊಲೀಸ್ ಠಾಣೆಯ ಜಯಶ್ರೀ ಮೇಡಮ್ ಅವರು ಸಹ ಮಹಿಳೆಯರು ಎದುರಿಸ್ತಿರ್ತಕ್ಕಂಥ ಸವಾಲುಗಳು, ಆನಂತರ ನಮ್ಮ ಸುತ್ತಮುತ್ತ ನಡೀತಿರ್ತಕ್ಕಂಥ ದೌರ್ಜನ್ಯಗಳು, ಇವುಗಳ ಕುರಿತು ಸಮರ್ಪಕವಾಗಿ ನಮ್ಮ ವಿದ್ಯಾರ್ಥಿನಿಯರಿಗೆ ಮಾಹಿತಿಯನ್ನು ನೀಡಿದರು.
ಇಂದಿನ ದಿನಮಾನಗಳಲ್ಲಿ ಮಹಿಳೆಯರು, ಯುವತಿಯರ ಮೇಲಿನ ದೌರ್ಜನ್ಯ ಪ್ರಕರಣಗಳು ಹೆಚ್ಚಾಗುತ್ತಿರುವ ಹಿನ್ನೆಲೆ ಮುಧೋಳ ಪೊಲೀಸ್ ಠಾಣೆ ಮತ್ತು ರನ್ ಟಿವಿ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಮೂಡಿಬಂತು.
ಬಾಯಲ್ಲಿ ನೀರೂರಿಸುವ ಜೊತೆಗೆ ಗುಣಮಟ್ಟದ ತಿಂಡಿ ತಿನಿಸುಗಳಿಗೆ the best hotel ಅಂದ್ರೆ ಮುಧೋಳದಲ್ಲಿರುವ ಉಡುಪಿಯ ಶ್ರೀ ವಿನಾಯಕ ಫ್ಯಾಮಿಲಿ ರೆಸ್ಟೋರೆಂಟ್. Karnataka ಸೇರಿದಂತೆ ಸಂಪೂರ್ಣ ದಕ್ಷಿಣ ಭಾರತ, ಉತ್ತರ ಭಾರತದ ಎಲ್ಲಾ ತರಹದ ತಿಂಡಿ, ಊಟ, ಪಾನೀಯಗಳು, ಸಾವಯವ ಬೆಲ್ಲ, ಕರದಂಟು, ಜೇನುತುಪ್ಪ, ಪೇಡ, ಸ್ಪೈಸಿ ಐಟಂಗಳು ಇಲ್ಲಿ ಲಭ್ಯ.
ಶುಚಿ ರುಚಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತೆ. ವಿಶಾಲವಾದ ಆಸನಗಳು, ಸುಸಜ್ಜಿತ ಕಿಚನ್, ಉತ್ತಮ ಬಾಣಸಿಗರನ್ನು ಒಳಗೊಂಡಿದೆ. ಕ್ಯಾಟರಿಂಗ್ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಬರ್ತ್ಡೇ ಸೇರಿದಂತೆ ಪಾರ್ಟಿ ಮಾಡಲು ಸ್ಥಳಾವಕಾಶವಿದೆ. ಗುಣಮಟ್ಟದ ಆಹಾರ ಖಾದ್ಯಗಳಿಗೆ ಈ ಹೋಟೆಲ್ ಹೆಸರುವಾಸಿ. ನೀವೇನಾದ್ರೂ ಮುಧೋಳದ ಕಡೆ ಬಂದ್ರೆ ಇಲ್ಲಿಗೆ ಭೇಟಿ ನೀಡೋದು ಮರಿಬೇಡಿ. ಸ್ಥಳ: ಶ್ರೀ ವಿನಾಯಕ ಫ್ಯಾಮಿಲಿ ರೆಸ್ಟೋರೆಂಟ್, ರನ್ನ ಸರ್ಕಲ್ ಬಳಿ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.